Radhika ಅವ್ರು ಹಾಡ್ತೀರಾ? ದಿಗಂತ್ ಅವ್ರು ಚೆನ್ನಾಗಿ ಹಾಡ್ತಾರೆ. ಗಿರಿ ಸರ್ ಹೇಳಿದ್ರು. ಸಾಂಗ್ ಬೇಡ ಸರ್, ಕಾಪಿರೈಟ್. ಹಾಡಿ. Day to you. Happy birthday to you. Happy birthday to you, Ramesh sir. Music ಬೇಡ ಸರ್, ಹೇಳಿದ್ದೀನಿ, ಆದ್ರೂ ಹಾಡ್ತಾರೆ. ರಮೇಶ್ ಸರ್ ಖುಷಿಗೆ.
ಅಂತ ನೀವು ಮಾಡೋ ವಿಷಯಗಳು ಸಂಕ್ಷಿಪ್ತವಾಗಿರ್ಬೇಕು, ಅದರಲ್ಲಿ ಬುದ್ಧಿವಂತಿಕೆ ಇರಬೇಕು. Keep it short and smart ಅಂತ. ಅದನ್ನ ಒಳ್ಳೆ ಸದ್ಯ ನೋಡಿದಾಗ ಆವಾಗ ಮೀಟ್ ಮಾಡಿದ್ದೆ ರವಿ ಕಶ್ಯಪ್. ರವಿ ಬಂದ ಯಾವುದೋ ಒಂದು ರೋಲ್ಗೆ ರವಿ ಕಶ್ಯಪ್ ಇದೇ ತರ ಸರ್, ನಾವು ಈ ಲೆವೆಲ್ ಯೋಚನೆ ಮಾಡಿದ್ರೆ ಅವ್ರು ಆ ಲೆವೆಲ್ ಯೋಚನೆ ಮಾಡ್ತಾರೆ. ಇದು ಒನ್ಸು ಟ್ವೈಸ್ ಅಲ್ಲ, ಎಲ್ಲ 87 ಟೈಮ್ಸ್. ಯಾಕೆ ಹೇಳಿ? ಡಾಲರ್ ಮೈಂಡ್ ಅದು, ಎಲ್ಲ ಡಾಲರ್ ಯೋಚನೆ ಮಾಡ್ತಾರೆ. ನಾವ್ ಏನ್ ಯೋಚನೆ ಮಾಡ್ತೀವೋ ಅದು 87 ಟೈಮ್ಸ್ ಜಾಸ್ತಿ ಯೋಚನೆ ಮಾಡ್ತಾರೆ. ಹಾಗಾಗಿ his thinking is so big. ಹಾಗಾಗಿ ದಯವಿಟ್ಟು ಇಷ್ಟು ದೊಡ್ಡದಾಗಿ ಬಂದಿದೆ. Sir, please take it forward. ರಿಲೀಸ್ವರೆಗೂ ಈ 87 ಡಾಲರ್ ಮೈಂಡಲ್ಲಿ ಎಲ್ಲ ವಿಷಯಗಳು ನಡೀಲಿ. Thank you for the opportunity. It's a beautiful team. ನನಗೆ ಏನು ಇವತ್ತು ಬಹಳ ಖುಷಿಯಾಗಿದೆ ಏನು ಗೊತ್ತಾ ಆಕಾಶ್, ಅಭಿ is here. Abhi ಬಂದು is an extraordinary brain. ಅವ್ನು ಯಾವಾಗಲೋ ಡೈರೆಕ್ಟರ್ ಆಗಬೇಕಾಯ್ತು, ಯಾವುದೋ ಒಂದು ಕಾರಣಕ್ಕೆ ಪೋಸ್ಟ್ಪೋನ್ ಮಾಡ್ತಾ ಇದ್ದಾನೆ. I been telling him unnecessary.